ಸರ್, ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಾಪುರ ಗ್ರಾಮ ಅಂತೇಳಿ ಒಂದು ಹಳ್ಳಿ ನಂದು.
ಹಾಂ,
ಅಲ್ಲಿ ನನ್ನ ತೋಟ ಇದೆ ಸರ್. ಒಂದು ಇಪ್ ಸರ್, ನಾನು ಮೈಸೂರಿಗೆ ಬಂದು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಮೈಸೂರಿಗೆ ಬಂದು ನಾನು ಒಂದು ಸುಮಾರು ಒಂದು ಹದಿನೈದು ವರ್ಷದಿಂದಲೇ ಮೈಸೂರಿಗೆ ಬಂದಿದ್ದೀವಿ ಸರ್.
ಮೈಸೂರಿಗೆ ಬಂದು ಸೇರ್ಕೊಂಡು ಎಷ್ಟು ದಿನ ಆಯ್ತು ಸರ್ ಅದು? ಓಕೆ, ಅಂದ್ರೆ
ಸರ್, ಅವನು ಗಲ್ಲಿಗೇರಿಸ್ಲಿ ಸರ್, ಗಲ್ಲಿಗೇರಿಸ್ಲಿ. ಇವತ್ತು ಸಮಾಜಕ್ಕೆ ಅನ್ಯಾಯ ಮಾಡಿದ ನನ್ನ ಮಗನೇ ಅಲ್ಲ ಅವನು. ಯಾರೇ ಆಗಿರಲಿ ಸರ್, ನೀವೇ ಆಗಿರಲಿ, ನಾನೇ ಆಗಿರಲಿ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಸರ್. ಅವನು ಕೆಟ್ಟದ್ದು ಮಾಡವನೇ ಅಂದರೆ ಅವನ ಗಲ್ಲಿಗೇರಿಸ್ಲಿ ಸರ್. ಸರ್, ಅವನು ಎಲ್ಲ ವಿದ್ಯಾಭ್ಯಾಸ ಮೈಸೂರಲ್ಲೇ ವಿದ್ಯಾಭ್ಯಾಸ.
ಹಾಂ, ಈ ಕಡೆ ಸರ್, ಕ್ಯಾಮ್ರಾ ಕ್ಯಾಮ್ರಾ sir, ಈ ಕಡೆ ಕ್ಯಾಮ್ರಾ ಕಡೆ ನೋಡಿ.
ಅವನು ಸೆಂಟ್ ಜೋಸೆಫ್ ಕಾಲ ಕೇಳಿ ಸರ್, ಅವನ ನನ್ನ ಮಗನ ವಿದ್ಯಾಭ್ಯಾಸ ಸೆಂಟ್ ಜೋಸೆಫ್ ಸ್ಕೂಲಲ್ಲೇ ವಿದ್ಯಾಭ್ಯಾಸ. ನಾವು ಗೌಡ್ರು ಫ್ಯಾಮಿಲಿ, ಸೊ ನಾವು ರೈತರು ಫ್ಯಾಮಿಲಿ, ನಾವು ರೈತ ಕುಟುಂಬದಿಂದ ಬಂದವರು.
ಇಲ್ಲಿ ಇಲ್ಲಿ ಈ ಕಡೆ ಸರ್.
ಯಾವುದೇ ಒಂದು ಕೆಟ್ಟ ಚಟುವಟಿಕೆಯಲ್ಲಿ ನಮ್ಮ ಯಾವ ಫ್ಯಾಮಿಲಿನೂ ಇಲ್ಲ, ಸಂಬಂಧನೂ ಇಲ್ಲ. ನಮ್ಮ ತಾತ ಪಟೇಲ್ ಹಿರೇಗೌಡ, ನಮ್ಮಪ್ಪ ಭದ್ರಪ್ಪಗೌಡ, ಅವ್ರ ತಂದೆ ನಾನು ದೇವರಾಜಗೌಡ. ಅರ್ಥ ಆಯ್ತಾ ಸರ್?
ಮೂಲ ಎಲ್ಲಿ ಸರ್ ತಮ್ಮದು?
ಸರ್, ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಾಪುರ ಗ್ರಾಮ ಅಂತೇಳಿ ಒಂದು ಹಳ್ಳಿ ನಂದು.
ಹಾಂ,
ಅಲ್ಲಿ ನನ್ನ ತೋಟ ಇದೆ ಸರ್. ಒಂದು ಇಪ್ ಸರ್, ನಾನು ಮೈಸೂರಿಗೆ ಬಂದು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಮೈಸೂರಿಗೆ ಬಂದು ನಾನು ಒಂದು ಸುಮಾರು ಒಂದು ಹದಿನೈದು ವರ್ಷದಿಂದಲೇ ಮೈಸೂರಿಗೆ ಬಂದಿದ್ದೀವಿ ಸರ್.
ಮೈಸೂರಿಗೆ ಬಂದು ಸೇರ್ಕೊಂಡು ಎಷ್ಟು ದಿನ ಆಯ್ತು ಸರ್ ಅದು? ಓಕೆ, ಅಂದ್ರೆ ಮೈಸೂರಲ್ಲಿ ಎಲ್ಲಿವರೆಗೆ ಓದಿದ್ರು ಸರ್ ಅವರು?
ಸರ್, ಅವನು ಸೆಂಟ್ ಜೋಸಫು ಮರಿಮಲ್ಲಪ್ಪಸು
ಎಲ್ಲಿ ಎಷ್ಟನೇ ಕ್ಲಾಸ್ವರೆಗೆ ಮೈಸೂರಲ್ಲಿ ಓದಿದ್ರು?
ಸೆಕೆಂಡ್ ಪಿ ಯು ಸಿವರೆಗೂ ಮೈಸೂರಲ್ಲಿ ಓದ್ದ ಸರ್.
ಹಾಂ, ಇಂಜಿನಿಯರಿಂಗ್ ಮಾಡಿದ್ದು?
ಇಂಜಿನಿಯರ್ ಬಂದು ಬಿ ಐ ಟಿ ಕಾಲೇಜು ಬೆಂಗಳೂರಲ್ಲಿ ದೇವೇಗೌಡರೇ ಕೆಲಸ ಕೊಡಿಸ್ಕೊಟ್ರು, ಅಲ್ಲ ಇದು ಸೀಟ್ ಕೊಡಿಸಿದ್ದೀವಿ ಸರ್. ಹೌದು ಸರ್.
ಓಕೆ, ಯಾವಾಗ ಮುಗ್ದಿದ್ದು?
ಸರ್, ಅವನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮುಗಿಸ್ಕೊಂಡ ಸರ್.
ಓಕೆ, ಏನ್ ಕೆಲ್ಸಕ್ಕೆ ನಿಮ್ಮ ಮಗ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರಾ ಅಥವಾ ಏನಾದ್ರು ಕೆಲಸ ಮಾಡ್ತಿದ್ರಾ?
ಸರ್, ಈಗ ಈಗ ನೋಡಿ ಸರ್, ಒಂದು ಹೇಳ್ತೀನಿ. ಅವನಿಗೋಸ್ಕರ ನನ್ನ ಒಂದು ಇರೋ ಒಂದು ಜಮೀನಲ್ಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಎಲ್ಲ ಪ್ರಾಜೆಕ್ಟ್ ಅವನಿಗೆ ಮಾಡಿಕೊಟ್ಟಿದ್ದೀನಿ ಸರ್.
ಓಕೆ ಓಕೆ
ಅವನು ಬಂದು ಅಲ್ಲಿಗೆ ಬಂದು ನೋಡಿಕೊಂಡು ಬರೋನು ಸರ್.
ಹ್ಮ್ ಹ್ಮ್ ಹ್ಮ್
ಆಯಿತಾ ಸರ್? ಆಮೇಲೆ ಎಲ್ಲೂ ಹೋಗ್ತಿರ್ಲಿಲ್ಲ, ಮನೇಲಿ ಇರ್ತಾ ಇದ್ದೆ ಸರ್. ಆಮೇಲೆ ಬಿಟ್ಟರೆ ಬೆಂಗಳೂರಿಗೆ ಹೋಗೋಣ ಸರ್. ಸೊ ಬಂದು ಹೋಗೋಣ, ನಾವು ಕೇಳೋವು ಏನೋ ಮಗನೇ ಏನೋ ಮಗನೇ ಅಂತ. ಅವನು ಸರ್, ಅವನಿಗೆ ಒಂದು ಏನಪ್ಪ ಅವನ ಮೈಂಡಲ್ಲಿ ಇದ್ದಿದ್ದು ಸ್ವಾಮಿ ವಿವೇಕಾನಂದ ಅವರ ಬುಕ್ಕುಗಳು ಓದೋನು ಸರ್.
ಹ್ಮ್ ಹ್ಮ್
ಹ್ಞೂ ಅವನ ಹತ್ರ ಇರೋ ಬುಕ್ಕುಗಳು ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಬುಕ್ಗಳೇ ಸರ್.
ಓಹೋ,
ಅವನು ಒಂದು ಚಡ್ಡಿ ತಗೋತಿದ್ದಿಲ್ಲ, ಒಂದು ಬನೀನ್ ತಗೋತಿದ್ದಿಲ್ಲ, ಬರೀ ಓದೋದೇ ಫುಲ್ಲು.
ಫುಲ್ಲು.
ನಾನು ಲೋ ಓದಾಗದೆ ಹೋಗ್ಲಾ ಕೆಲ್ಸಕ್ಕೆ ಅಂತ ಅಂದರೆ, ಇಲ್ಲ ಇಲ್ಲ ನಾನು ಹೋಯ್ತೀನಿ ಇರಪ್ಪ. ಲೋ ಮೂವತ್ನಾಲ್ಕು ವರ್ಷ ಆಯಿತು, ಆಯಿತು ಮದುವೆ ಮಾಡ್ಕೊಳ್ಳ, ಇರುವಪ್ಪ ಮಾಡ್ಕೋತೀನಿ, ಸ್ವಲ್ಪ ಸಮಾಧಾನಪ್ಪ ಅಂತ ಹೇಳೋನು. ಅವನು ಸಮಾಜದಲ್ಲಿ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಭಾವನೆ ಅವನಿಗಿತ್ತೇ ವಿನ ಸರ್, ಕೆಟ್ಟದ್ದು ಮಾಡುವಂಥದ್ದು ಯಾವುದೂ ನನ್ನ ಮಗನಲ್ಲಿ ಇಲ್ಲ ಸರ್.
ಅಲ್ಲ, ಏನ್ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ದ ಆತ?
ಏನು ಸರ್, ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಇದು ಬಂದು ನಾನು ಸಮಾಜಕ್ಕೆ ಯಾವ್ದಾದ್ರು ಒಂದು ಒಳ್ಳೇದು ಮಾಡ್ಬೇಕು ಪಾಪ ಅಂತ ಹೇಳ್ತಾ ಇದ್ದೇವೆ.
ನಾನು ಏನ್ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ದ?
ನಾವು ಅವ್ನು ಏನು ಮಾಡ್ತಾ ಇದ್ದ ನಮ್ಮ ಹತ್ರ ಯಾವುದೂ ಹೇಳ್ತಿದ್ದಿಲ್ಲ ಸರ್.
ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾನೆ?
ಇಲ್ಲ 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 ಸರ್, ಯಾವ ಪಕ್ಷನೂ ಇಲ್ಲ ಸರ್. ಅವ್ನು ಏನು ಗೊತ್ತಾ ಸರ್, ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ. ಸಮಾಜದಲ್ಲಿ ಇರೋ ಎಲ್ಲ ಇವತ್ತು ಇದು ರೈತ ಕುಟುಂಬ ಇರ್ಬೋದು, ಏನು ನೊಂದವ್ರೆ ಅವ್ರಿಗಿರ್ಬೋದು, ಏನು ಬೆಂದು ಎಲ್ಲ ಬೇಯ್ತೋಯ್ತವ್ರೆ ಅವ್ರಿಗಿರ್ಬೋದು. ಒಳ್ಳೇದು ನಾನು ಹೇಳಿದೆ, ಇದು ಅದೆಲ್ಲ ಸಾಧ್ಯ ನಮಗನೆ ಆಗಲ್ಲ ಕಣೋ, ನಿನ್ನ ಪಾಡಿಗೆ ನೀನು ನಿನ್ಗೊಂದು ಪ್ರಾಜೆಕ್ಟ್ ಮಾಡ್ಕೊಟ್ಟಿದ್ದೀನಿ, ಅಚ್ಚುಕಟ್ಟಾಗಿರೋ ಮಗನೇ ಬೇಡ ಅಂತ. ಆಯಿತು ಇರು ಪಾಪ, ಎಲ್ಲ ಮಾಡ್ತಾಯಿದ್ದೀನಿ, ಯಾವುದೂ ನನ್ನ ಜೀವನದಲ್ಲಿ ನಿಮಗೆ ಕೆಟ್ಟ ಹೆಸರು ತರಲ್ಲ, ಕೆಟ್ಟದ್ದು ಮಾಡಲ್ಲ. ನನ್ನ ಜೀವನದಲ್ಲಿ ನಾನು ಇರುವಾಗ ನಾನು ಒಳ್ಳೇದೇ ಮಾಡ್ತೀನಿ, ನಾನು ಒಳ್ಳೇದು ಮಾಡೇ ನಾನು ಮಾಡ್ತೀನಿ ಅನ್ನೋನೇ ಸರ್. ಅದ್ರ ಬಗ್ಗೆ ಮಾತ್ರ ನಮಗೆ ಗೊತ್ತು ಸರ್, ಬೇರೆದೇನೋ ನಮಗೆ ಗೊತ್ತಿಲ್ಲ ಸರ್.
ಅಲ್ಲ, ಈಗ
ಕೆಲಸ ಇಲ್ಲ ಅಂತಂದ್ರೆ
ಸರ್
ಇಷ್ಟೊಂದು ಆದರ್ಶ ಅಲ್ಲ ಸರ್,
ಸರ್ ದುಡ್ಡೆಲ್ಲ
ಐಡಿಯಾಲಜಿ
ಈಗ ದುಡ್ಡೆಲ್ಲ
ಹೆಂಗೆ ಸರ್ ಖರ್ಚು ವೆಚ್ಚಕ್ಕೆಲ್ಲ?
ಎಲ್ಲಿ ಸರ್?
ಕೆಲಸ ಇಲ್ಲ ಅಂತಂತಿದ್ರೆ ದುಡ್ಡೆಲ್ಲ ಖರ್ಚು ವೆಚ್ಚಕ್ಕೆಲ್ಲ ಹೆಂಗೆ ಸರ್?
ನೀವೇ ಕೊಡ್ತೀರಾ ಹೇಗೆ ಅಂತ ಸರ್?
ಸರ್ ನಾನೇ ಕೊಡ್ತಾ ಇದ್ದೆ, ನಾವೇ ಬ ಸರ್ ಬರೋನು
ಹಾ.
ಸರ್ ಮುಂದೆ
ಸರ್. ಅವನ ಖರ್ಚು ಜೀರೋ. ಈಗ ಸೊ ಕೆಟ್ಟ ಅಭ್ಯಾಸನೇ ಇಲ್ಲ, ಯಾಕೆ ಖರ್ಚು ಸರ್ ಅವನಿಗೆ
ಹೌದು ಹೌದು. ಅಲ್ಲ, ಡೆಲ್ಲಿಗೆಲ್ಲ ಹೋಗಿ ಬರ್ತಾರೆ.
ಸರ್? ಈಗ ಡೆಲ್ಲಿಗೆ ಗಿಲ್ಲಿಗೆ ಬರ್ಬೇಕಾದ್ರೆ ಅಪ್ಪ ಒಂದು ಒಂದು ಸಾವಿರ ಎರಡು ಸಾವಿರ ಕೊಡುವನು ಸೊ ಇಸ್ಕೊಳ್ಳೋನು, ಆಮೇಲೆ ಇಸ್ಕೊಬಿಟ್ಟು ಅಲ್ಲಿ ಅಲ್ಲಿಂದ ಹೋಗಿ ಬರೋನು ಸರ್. ಅದು ಬಿಟ್ಟರೆ ಒಂದು ಯಾವುದು ಕೆಟ್ಟ ಅಭ್ಯಾಸ ಇಲ್ಲ, ದುರಭ್ಯಾಸ ಇಲ್ಲ, ಒಬ್ಬರಿಗೆ ಸಮಾಜದಲ್ಲಿ ಕೆಟ್ಟದ್ದು ಮಾಡಬೇಕು ಅನ್ನೋದೇ ಇಲ್ವಲ್ಲ ಸರ್.
ಸರ್ ಎಂ ಪಿ
ಈ ಪಾಸ್ ಎಲ್ಲ ಹೇಗ್ ಸಿಕ್ತಂತೆ ಸರ್? ಸರ್
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ಪ್ರತಾಪ್ ಸಿಂಹ ಅವರು, ನಾವು ಅವ್ರಿಗೆಲ್ಲ ವೋಟರ್ಸು ಸರ್. ಯಾಕೆಂದ್ರೆ ನಾವು ಪ್ರತಾಪ್ ಸಿಂಹ ಅವರು ಭಾರಿ ಕ್ಲೋಸು ಸರ್, ಆಯ್ತಾ ಸರ್. ಹಾಗಾಗಿ ಅದ್ರ ಮೂಲಕ ಏನಾರು ಪಡ್ಕೊಂಡ ಏನು ಮಾಡಿದ್ನ ಅದೆಲ್ಲ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇಲ್ಲ ಸರ್.
ಓಕೆ,
ಪ್ರತಾಪ್
ಹ್ಞೂ ಸರ್.
ಡೆಲ್ಲಿಗೆ ಏನಾದ್ರು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರ ನಿಮ್ಗೆ?
ಸಿಂಹನ ಕಾಂಟ್ಯಾಕ್ಟ್ ಹೆಂಗಿತ್ತು ಸರ್ ಅಂತ
ಸರ್ ಇಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ಸರ್.
ಏನಕ್ಕಂತೆ ಸರ್ ಬೆಂಗಳೂರಿಗೆ?
ಅವ್ನು ಮಾಮೂಲಿ ಹೋಯ್ತಾ ಇದ್ದ ಬೆಂಗಳೂರಿಗೆ ಸಾ. ಈಗ ಬೆಂಗಳೂರಿಗೆ ಹೋಯ್ತಾ ಇದ್ದ, ಅದು ಯಾವುದೋ ಇದು ಡೆಲ್ಲಿಗೂ ಅವಾಗವಾಗ ಹೋಗೋನು ಬರೋನು. ನಂದೇನೋ ಒಂದು ಕೆಲಸ ಇದೆ, ಒಂದು ಅದು ಇದೆ ಇದೆ, ನಾವೇನೋ ಸಾಕಲ್ಲ ಮಗನೇ, ಬಾರಲ್ಲ ಮನ್ಗೆ ಹೋಗವ, ಎಲ್ಲ ತೋಟದಲ್ಲಿ ಕೆಲಸ ಮಾಡ್ಲಾ ಅನ್ನೋ ಸಾ. ಆಮೇಲೆ ಮೂವತ್ನಾಲ್ಕು ವರ್ಷ ಆಯಿತು ಮದುವೆ ಮಾಡ್ಕೊಳ್ಳೋ ಬಡಿ ಮನೆ ಅನ್ನೋ ಸಾ.
ಒಬ್ನೇ ಮಗ ತಮ್ಗೆ?
ಒಬ್ಬನೇ ಮಗ ಸರ್.
ಏನೋ ಐಡಿಯಾಲಜಿ ಏನಾದರೂ ಇಂಪಾರ್ಟೆಂಟ್?
ಮಕ್ಳು ಬೇರೆ ಮಕ್ಳಿದೆ.
ಐಡಿಯಾಲಜಿ ಅಂದ್ರೆ ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಇಲ್ಲಿ ಸಮಾಜದಲ್ಲಿ ನೊಂದಂತ ವ್ಯಕ್ತಿಗಳಿಗೆ ಒಳ್ಳೇದು ಮಾಡಬೇಕು. ಅದು ಬಿಟ್ಟರೆ ಬೇರೆದೇನಿಲ್ಲ ಸರ್.
ಯಾರ ಆದರ್ಶ ಸರ್?
ಅದು ಅವನಿಗೆ ಗೊತ್ತು ಸರ್, ಅವನೇ ಕೇಳಬೇಕು ಸರ್. ಯಾವ ಆದರ್ಶ ಅವನಿಗೆ, ಆದರ್ಶ ಬುಕ್ಕೇ ಆದರ್ಶ ಅನಿಸುತ್ತೆ ಸರ್ ನನಗೆ. ಅವನೇನು ಓದ್ತಾ ಇದ್ದ ಸ್ವಾಮಿ, ಎಲ್ಲ ಎಲ್ಲ ಸ್ವಾಮಿ ಅವ್ರದ್ದೇ ಸರ್ ಅವನಿಗೆ. ಎಲ್ಲ ಬುಕ್ಗಳು ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಬುಕ್ ಇದೆ ಸರ್ ನನ್ನ ಹತ್ರ, ಆಯ್ತಾ ಸರ್. ಆಮೇಲೆ ಒಳ್ಳೊಳ್ಳೆ ಇವ್ರದ್ದು ಯಾರು ಇಂಗ್ಲೆಂಡಲ್ಲಿ ಇರೋರು ಅಂತವ್ರು ಅವರು, ನಾನು ಹೇಳಿದೆ ಲೋ ಇವರೆಲ್ಲ ಯಾಕ್ಲ ಓದ್ತೀಯ ನನ್ನ ಮಗನೇ, ಲೋ ಬೇಡಕಲ ಮಗನೇ, ಸುಮ್ಮನೆ ತೋಟ ಮಾಡಿದ್ದೀನಿ ಸುಮ್ಮನಿರ ಮಗನೇ ಅಂತ. ಅಪ್ಪ ಒಳ್ಳೇದು ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಅಂದವನೇ. ಅವ್ನು ಒಳ್ಳೇದು ಮಾಡೋನೋ ಕೆಟ್ಟದ್ದು ಮಾಡೋನೋ ಭಗವಂತ ಗೊತ್ತಿರಲಿ. ಇವತ್ತು ಮಾಡಿರೋದು ಖಂಡನೀಯ ಸರ್.
ಅಲ್ಲ, ಇಷ್ಟೆಲ್ಲ ಆದ್ಮೇಲೆ.
ನಾವು.